ಮೊದಲ ಬಾರಿಗೆ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ಮಾರ್ಚ್ ಒಂದು ಶನಿವಾರದ ವ್ಲಾಗ್ ನೀವು ನೋಡ್ತಾ ಇರುವಂಥದ್ದು. ಸ್ನೇಹಿತರೆ, ಹೊರಟಿದ್ದೀವಿ. ನನ್ನ ತಂಗಿ ಭದ್ರಾವತಿಯಿಂದ ಅವ್ರ ಮಗಳು ಅವರು ಬಂದಿದ್ದರು, ಜೊತೇಲಿ ಹೋಗ್ತಾ ಇದ್ದೀವಿ.
ಮನೆಯಿಂದನೇ ಹೊರಟಿದ್ದು.
ಇವ್ರ ಹೆಸರು ರೇಖಾ ಅಂತ, ಭದ್ರಾವತಿಯಿಂದ ಬಂದಿದ್ದಾರೆ. ಅವ್ರ ಮಗಳು ಅಮ್ಮು. ಹಾಯ್ ಮಾಡು ಅಮ್ಮು. ಧನ್ಯಶ್ರೀ ಅವಳ ಹೆಸರು, ಪ್ರೀತಿಯಿಂದ ಅಮ್ಮು ಅಂತ ಕರಿತೀವಿ. ಸ್ನೇಹಿತರೆ, ನನ್ನ ಚಿಕ್ಕ ತಂಗಿ ಪಾಪು, ಹೆಣ್ಣು ಪಾಪು, ವರ್ಷದ ಬರ್ತಡೆ ಬಟ್ಟೆನ ತಗೊಳ್ಳೋದಕ್ಕೆ ಅಂಗಡಿಗೆ ಬಂದಿದ್ದೀವಿ.
ಸ್ನೇಹಿತರೆ, ನಾವು ಮಳವಳ್ಳಿಗೆ ಹೋಯ್ತಾ ಇದೀವಿ. ಇಲ್ಲಿಂದ ಕೈ ಹಾಕೊಂಡೆ, ಅಲ್ಲಿ ಡೋರ್ ಲಾಕ್ ಓಪನ್ ಮಾಡ್ಕೊಂಡೆ. ಮಳವಳ್ಳಿಗೆ ಹೋಯ್ತಿದೀವಿ.
ನನ್ನ ಹಿಡಿ ಕಾಸು ಕಟ್ ಮಾಡೋದು ಗೊತ್ತಿಲ್ಲ.
ಸ್ನೇಹಿತರೆ, ನಾವು ಮಳವಳ್ಳಿಗೆ ಹೋಯ್ತಿದ್ದೋ ಸ್ನೇಹಿತರೆ.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಿಮ್ಮ ಪ್ರೀತಿಯ ಪೃಥ್ವಿ ನಾಯರ್ ಅವರ ಅಮ್ಮ ಸುಮಾ. ಮೊದಲ ಬಾರಿಗೆ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ಮಾರ್ಚ್ ಒಂದು ಶನಿವಾರದ ವ್ಲಾಗ್ ನೀವು ನೋಡ್ತಾ ಇರುವಂಥದ್ದು. ಏನಪ್ಪ ಇವತ್ತು ಅಂತ ಅಂದರೆ, ನಾವು ಮಳವಳ್ಳಿಗೆ ಹೊರಟಿದ್ದೀವಿ. ಸಂಜೆ ಐದು ಗಂಟೆ. ನಾವು ರಿಂಗ್ ರೋಡ್ ಕಡೆಯಿಂದ ಹೋಗ್ತಾ ಇದ್ದೀವಿ. ರಕ್ಷಿತ್ ಮತ್ತು ರಂಜಿತ್ ನಾವು. ನಾ ಸ್ನೇಹಿತರೆ, ಪೃಥ್ವಿಗೆ ಪ್ರಿಪ್ರೇಟ್ರಿ ಎಕ್ಸಾಮ್ ಇದೆ, ಸ್ಟೇಟ್ ಲೆವೆಲು. ಇವತ್ತು ಶನಿವಾರ. ಅವನು ಬರ್ತಿಲ್ಲ. ನಾನು ಮತ್ತು ರಕ್ಷಿತ್ ರಂಜಿತ್ ಬಸ್ನಲ್ಲಿ ಹೋಗ್ತೀವಿ. ನಮ್ಮ ಯಜಮಾನ್ರು ಕಾರ್ನಲ್ಲಿ ಡ್ರಾಪ್ ಮಾಡ್ತಿದ್ದಾರೆ. ರಿಂಗ್ ರೋಡ್ ಕಡೆಯಿಂದ ಹೋಗ್ತಾ ಇದ್ದೀವಿ. ನಾನು ಮೊದಲ ಬಾರಿ ಮಾತಾಡ್ತಿರೋದು, ಏನು ಅನ್ಕೋತೀರೋ ಬೇಜಾರು ಮಾಡ್ಕೋಬೇಡಿ, ತಪ್ಪಿದ್ರೆ ಕ್ಷಮಿಸಿ.
ನಿಮ್ಮೆಲ್ಲರ ಸಹಕಾರ ಪ್ರೀತಿ ಹೀಗೆ ಇರಲಿ, ನಮ್ಮ ಫ್ಯಾಮಿಲಿ ಮೇಲೆ ಇರಬೇಕು. ನಿಮ್ಮ ಸಹಕಾರದಿಂದನೇ ನಾವು ಬೆಳೀಲಿಕ್ಕೆ ಸಾಧ್ಯ. ಮಳವಳ್ಳಿಗೆ ಹೋಗುವಾಗ ಇಲ್ಲಿ ಬಸ್ ನಿಲ್ಲಿಸ್ತಾರೆ, ನಾವು ಇಲ್ಲಿಂದನೇ ಹೊರಡ್ತೀವಿ. ರಕ್ಷಿತ್, ರಂಜಿತ್ ಮತ್ತು ನಾನು. ವಿಡಿಯೋನ ನೋಡೋರು ಕಂಪ್ಲೀಟಾಗಿ ವಿಡಿಯೋ ನೋಡಿ, ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು ಸ್ನೇಹಿತರೆ. ಸಿಗ್ನಲ್ ಇದೆ, ತುಂಬ ಟ್ರಾಫಿಕ್ ಇದೆ. ಹೊರಟಿದ್ದೀವಿ. ನಮ್ಮ ತಂಗಿ ಪಾಪುದು ಬರ್ತಡೇ ಫಂಕ್ಷನು. ನೋಡೋಣ ಮುಂದೆ ಹೇಗೆ ಏನು. ನಮ್ಮ ಫ್ಯಾಮಿಲಿ, ನಮ್ಮ ಊರು malavalli, ನಮ್ಮ ತಂದೆ ಊರು. ನೋಡೋಣ ಮುಂದೆ ಹೇಗೆ ಅನ್ನೋದು. ದೇವೇಗೌಡ ಸರ್ಕಲಲ್ಲಿ ಬಸ್ಗೆ ಕಾಯ್ತಾ ಇದ್ದೀವಿ ಸ್ನೇಹಿತರೆ. ಬಸ್ ಸಿಕ್ತು ಸ್ನೇಹಿತರೆ, ಹೊರಟಿದ್ದೀವಿ. ನನ್ನ ತಂಗಿ ಭದ್ರಾವತಿಯಿಂದ ಅವ್ರ ಮಗಳು ಅವರು ಬಂದಿದ್ದರು, ಜೊತೇಲಿ ಹೋಗ್ತಾ ಇದ್ದೀವಿ.
ನಮ್ಮ ಮನೆಯಿಂದನೇ ಹೊರಟಿದ್ದು.
ಇವ್ರ ಹೆಸರು ರೇಖಾ ಅಂತ, ಭದ್ರಾವತಿಯಿಂದ ಬಂದಿದ್ದಾರೆ. ಅವ್ರ ಮಗಳು ಅಮ್ಮು. ಹಾಯ್ ಮಾಡು ಅಮ್ಮು. ಧನ್ಯಶ್ರೀ ಅವಳ ಹೆಸರು, ಪ್ರೀತಿಯಿಂದ ಅಮ್ಮು ಅಂತ ಕರಿತೀವಿ. ರಂಜಿತ್ ನೋಡಿ ಅವ್ನ್ ತುಂಟಾಟ.
ಸ್ನೇಹಿತರೆ, ಇವಾಗ ಬರ್ತ್ಡೇ ಪಾರ್ಟಿಗೆ ಹೋಯ್ತಾ ಇರೋದು ಅಮ್ಮುತ್ರಿ ಅಂತ. ಸ್ನೇಹಿತರೆ, ಅವಳ ಹೆಸರು ಪ್ರತೀಕ್ಷಾ. ಸ್ನೇಹಿತರೆ, ಇವ್ರು ನಮ್ ಚಿಕ್ಕಮ್ಮ ರೇಖಾ ಆಂಟಿ. ಸ್ನೇಹಿತರೆ ಸ್ನೇಹಿತರೆ ಇವಳು ನನ್ನ ತಂಗಿ ಅಮ್ಮು. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಬನ್ನೂರೊಳೆ ಬಂತು. ಬೇಕಾ? ಒಂದ್ ಬಾವಿ ಇರುತ್ತೆ, ಅಲ್ಲಿ ಬಗ್ ನೋಡಿದ್ರೆ ನೀರೇ ಇರಲ್ಲ. ಮೂರ್ ಜನ ನೋಡ್ತೀವಿ ನಾವು. ಎಲ್ಲ ವಾಮಿಟ್. ಹಲೋ.
ಶಾಂತಿ ಕಾಲೇಜು.
ಎಲ್ಲಿ?
ನೋಡ್ಬರ್ತೇನೆ ನೀವು ಅಲ್ಲ.
ಸ್ನೇಹಿತರೆ, ಬಂದ್ವಿ ಮಳವಳ್ಳಿಗೆ ಆರೂವರೆ. ನಮ್ಮಪ್ಪ ಕಾರಲ್ಲಿ ಕಾಯ್ತಾ ಇದ್ರು. ಇವಾಗ ಮನೆಗೆ ಹೊರಡ್ತೀವಿ. ನೋಡಿ ಹೊರ್ತುಂಟಾಟನ ಹೇಗೆ.
ಹೋಗ್ ಮತ್ತೆ ಬರಕ್ಕಾಗಲ್ವಲ್ಲ.
ಟ್ರೆಂಡಲ್ಲಿ ತಕ.
ಸ್ನೇಹಿತರೆ, ನನ್ನ ಚಿಕ್ಕ ತಂಗಿ ಪಾಪು, ಹೆಣ್ಣು ಪಾಪು ವರ್ಷದ ಬರ್ತಡೆ ಬಟ್ಟೆನ ತಗೊಳ್ಳೋದಕ್ಕೆ ಅಂಗಡಿಗೆ ಬಂದಿದ್ದೀವಿ. ನಮ್ಮಪ್ಪ ಕಾರಲ್ಲಿ ವೆಯ್ಟ್ ಮಾಡ್ತಿದ್ದಾರೆ ಸ್ನೇಹಿತರೆ. ನಾವು ಪಾಪುಗೆ ಬಟ್ಟೆ ತಗೋತಾ ಇದ್ದೀವಿ.
ಹೌದು, ಈ ತಲೆ ಟೆನ್ಷನ್ ಕೊಡೋದ್ ಬೇಡ ತರ.
ಅದೊಂದು ತಲೆ ತಿನ್ನೋದು ಅಷ್ಟೇ.
ಹಾ.
ಅದು ತಮಿಳ್ ಭಾಷೆಯಲ್ಲಿ, ತಮಿಳ್ ಭಾಷೆ, ತಮಿಳ್ ಭಾಷೆ ಗೊತ್ತಾ? ಓ ಈ ಕಡೆ ಮುಟ್ಕೊ.
ಸ್ನೇಹಿತರೆ, ಬಂದ್ವಿ. ಈಗ ಏಳು ಗಂಟೆ. ಮಳವಳ್ಳಿಯ ಸುಲ್ತಾನ್ ರಸ್ತೆ, ಚರ್ಚ್ ರೋಡು ನೋಡ್ತಾ ಇರ್ಬೋದು.
ಆಯ್ತಾ? ಇಲ್ಲ, ಆಗಿಲ್ಲ. ಮಮ್ಮಿ ಹಿಡ್ಕೊ ಬಿಡು. ಕೊಡಿ ಬಿಡು. ಬನ್ನಿ ಎಲ್ಲರೂ ಮನೆಯೊಳಗೆ.
ಯಾಕೆ?
ಹಲೋ ನೋಡಿ ಎಂತ
ನಲ್ಲಿ ನಿಲ್ಸಾಯ್ತಾ?
ಆಕ್ಚುಲಿ ನಿನ್ನೆ ನಮ್ಮ ನ್ಯೂಸ್ ಅವರ್ ಸ್ಪೆಷಲ್ ಗೆಸ್ಟ್ ಆಗಿ ಬನ್ನಿ ಅಂತ ಕರಿಯೋದಕ್ಕೆ ಫೋನ್ ಮಾಡಿದ್ದು ನಾನು.
ಸ್ನೇಹಿತರೆ, ಅಡುಗೆ ನೋಡಿ ಹೆಂಗ ಇದ್ದಾರೆ. ಅಡುಗೆ ಅಡುಗೆ ಅಡುಗೆ.
ನಾವು ಸಮಾವೇಶ ಮಾಡೋರೆ ಅಂತಂದ್ರು. ಮಾಡೋರೆ ಅಂದ್ರೆ ವಿಜೇಂದ್ರ ಅವರು ಮೊನ್ನೆ ಹೇಳಿದ್ರು, ನಿನ್ನೆ ಹೇಳಿದ್ರು, ಇದಕ್ಕೆಲ್ಲ ಅವಕಾಶ ಇಲ್ಲ, ಪಕ್ಷದಲ್ಲಿ ಇದನ್ನೆಲ್ಲ ಮಾಡಬಾರ್ದು, ಏನೋ ಅಭಿಮಾನಿಗಳು ಬೆಂಬಲಿಸ್ಕೊಂಡು ಮಾಡ್ತೀವಿ ಅಂತ ಹೋಗಿದ್ದಾರೆ. ನಾನು ಟಿವಿಯಲ್ಲಿ ಕೇಳಿಸ್ಕೊಂಡಿದ್ದೆ. ಇವತ್ತು ಡೀಟೇಲ್ ಆಗಿ ಟ್ವೀಟು ಮಾಡಿದ್ದಾರೆ. ಮೀಟಿಂಗ್ ಆಮೇಲೆ ಬರ್ತೀನಿ. ವೆಂಕಟಾಚಾರ್ಯ ಮಾತಾಡಿದ ಕೇಳಿಸ್ಕೊಳ್ಳಿ.
Horror story. ಗೊಂಬೆ story. Scary scary horror story.
Moment
ಏನು ಹೋಗಿಲ್ಲ, ಇನ್ನೊಂದ್ಸತಿ ಮಾಡಿ ಅಂತ ತೋರಿಸ್ತೀನಿ.
ಹುಯ್ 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 ಹುಯ್.
ಗೊಂಬೆ ಸ್ಟೋರಿ,
ಲಾಭ ನೋಡು.
ಗೊಂಬೆ ಸ್ಟೋರಿ, ಟಾಯ್ ಸ್ಟೋರಿ.
ತಿನ್ನಿ, ತಿನ್ಬೇಕು ರಕ್ಷಿತು.
ಈರಪ್ಪ, ಮದ್ವೆ ಮನೆಯಲ್ಲಿ ಹೆಂಗ್ ಊಟ ಕೊಡೋದು ಹೇಳು.
ಎಷ್ಟು ಎಷ್ಟು ತಲ ಹಂಗೆ ತಿನ್ಬೇಕು.
ಎಲ್ಲ ಹೋಗ್ತಾರೆ ಇಲ್ಲಿ ಇಲ್ಲಕ್ಕೂ ಆಂಟಿ ಸ್ವಲ್ಪ
ಮೆಣಸಿನ್ಕಾಯಿ ಎತ್ತಾಕ್ಬಿಟ್ಟು.
ಎತ್ತ ಕೈ.
ಸ್ವಲ್ಪ
ಏ ಒಡೆದು
ಏ, ಮೆಣಸಿನ್ಕಾಯಿ ಹಾಕೋನೆ ತಪ್ಪಿದವ.
ಎಲ್ಲ ತಿನ್ಬೇಕಲ್ವಾ?
ಹ್ಮ್, ತಿನ್ಕಪ್ಪ.
ಫೇವ್ರೇಟ್.
ನೋಡು, ಟೇಸ್ಟ್ ನೋಡು. ರೇಖಾ ಆಂಟಿ ಮಾಡಿರೋ ಟೇಸ್ಟ್ ನೋಡ್ಬಿಟ್ಟು ನೀನು ಹೇಳು.
ಚೆನ್ನಾಗೈತೆ, ಚೆನ್ನಾಗೈತೆ.
ಹಾಂ, ಹುಳಿ ಚೆನ್ನಾಗದ, ತಿನ್ನಪ್ಪ ರಂಜಿತ್.
ಟೇಸ್ಟ್ ನೋಡಿ ಹೇಳ್ಬೇಕೀಗ. ಎಲ್ಲದೂ ಟೇಸ್ಟ್.
ಇದು ಯಾವ್ಯಾಕ ನೀರು ಇಲ್ಲದ ನೀನು ಯಾಕೆ ಹಾಕ್ತಾ ಇರೋದು?
ಇಲ್ಲ.
ಇದೆಲ್ಲ ಹಾಕಿದ್ರು ಹಂಗೆ ತಿನ್ಕೊಬಿಡಿ ಎಲ್ಲನೂ.
ಒಳ್ಳೆ ಕೊಡ್ದಾಗಿತ್ತು ತಿನ್ಬೇಕು.
ತುಂಬ ಚೆನ್ನಾಗಿ ಅಕ್ಕ ತಿನ್ಬೇಕು.
ಯಾರು ಫಸ್ಟ್ ಊಟ ಮಾಡಿದ್ದು? ಅಮ್ಮನಾ?
ನಾನು.
ಅಮ್ಮು, ನಿನ್ನ ಹೆಸ್ರು ಹೇಳ್ಬಿಡೆ, ಯಾವ ಸ್ಕೂಲು ಏನಂತ.
ನಾನು ಹೆಂಗೆ kannada Tamil.
English, English ಪುಟ್ಟ.
Hi everyone. My name is Dhanesh. I am studying in Bhadravati. The school name is Purna Prajna Education Center.
ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು, ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಾನು ಮೊದಲ ಬಾರಿ ಮಾತಾಡಿರೋದ್ರಿಂದ ತುಂಬಾ ಭಯ ಇತ್ತು. ಏನೇ ತಪ್ಪಿದ್ರೂ ಕ್ಷಮಿಸಿ. ಈಗ ನೀವು ನೋಡ್ತಿರೋದು ನೆಕ್ಸ್ಟ್ ಡೇ ವ್ಲಾಗು. ತುಂಬಾ ಚೆನ್ನಾಗಿ ಪಾಪು ಹುಟ್ಟಿದಬ್ಬವನ್ನು ಮಾಡಿದ್ರು. ನನ್ನ ತಂಗಿ, ಚಿಕ್ಕ ತಂಗಿ, ನಾವು ನಾಲ್ಕು ಜನ ಹೆಣ್ಮಕ್ಳು, ನಿಮ್ಗೆ ಗೊತ್ತಿರೋ ಹಾಗೆ. ನನ್ನ ಹೆಸರು ಸುಮಾ, ಎರಡನೇವರು ಭದ್ರಾವತಿಯಿಂದ ಬಂದರು ರೇಖಾ, ಮೂರನೇವರು malavalliನೇ, ಅವರು ವರಲಕ್ಷ್ಮಿ. ಈಗ ಪಾಪು ಬರ್ತಡೇ ಮಾಡ್ತಿರೋರು ನನ್ನ ತಂಗಿ, ನಾಲ್ಕನೇವರು ಅಶ್ವಿನಿ. ಸ್ನೇಹಿತರೆ, ಫಂಕ್ಷನ್ ತುಂಬ ಚೆನ್ನಾಗಾಯಿತು. ಹೇಗೆ ಏನು ಅನ್ನೋದನ್ನು ನೆಕ್ಸ್ಟ್ ಡೇ ನೋಡಿ. ಫಂಕ್ಷನ್ ವಿಡಿಯೋ ಕಂಪ್ಲೀಟ್ ಆಗಿದೆ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಮ್ಮ ಫ್ಯಾಮಿಲಿ ಮೇಲೆ, ನಮ್ಮ ಚಾನಲ್ ಮೇಲೆ ಇರಬೇಕು.
ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ ನೋಡಿ, ನಮ್ಮ ರಂಜಿತ್ ಎಷ್ಟು ತೊಂದರೆ ಕೊಡ್ತಿದ್ದಾನೆ. ಕೊನೆ ವಿಡಿಯೋಗೆ ನಾನು ವಾಯ್ಸ್ ಕೊಡುವಾಗ ಪಕ್ಕದಲ್ಲೇ ಅವನು ನನಗೆ ತಮಾಷೆ ಮಾಡ್ತಿದ್ನ. ಸ್ನೇಹಿತರೆ, ವಿಡಿಯೋ ನೋಡೋರು ಆದಷ್ಟು ಕಂಪ್ಲೀಟಾಗಿ ವಿಡಿಯೋ ನೋಡಿ. ನಮ್ಮ ಮನೆ ಕನ್ಸ್ಟ್ರಕ್ಷನ್ ವಿಡಿಯೋಗೆ ಆದಷ್ಟು ವ್ಯೂಸ್ ಬರಲಿ, ನಿಮ್ಮೆಲ್ಲರ ಸಹಕಾರ ಇರಲಿ ಸ್ನೇಹಿತರೆ. Thank you for watching.